ನಮಸ್ಕಾರ ವೀಕ್ಷಕರೇ ಆನ್ಲೈನ್ ಟಿವಿಗೆ ಸ್ವಾಗತ ನಾನಿಮ್ಮ ಎನ್ ಕೆ ತಿಪಟೂರು ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಜನ್ಮದಿನದ ಆಚರಣೆ ತುಮಕೂರು ಜಿಲ್ಲೆ ತಿಪಟೂರು ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದ ಬಳಿ ದಲಿತ ಚಳುವಳಿಯ ಪಿತಾಮಹ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಜನ್ಮ ದಿನಾಚರಣೆ ಆಚರಿಸಲಾಯಿತು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ತಾಲೂಕು ಸಂಚಾಲಕರಾದ ಮೋಹನ್ ಜಕ್ಕನಹಳ್ಳಿ ಹೆಂಡ ಸಾರಾಯಿ ಬೇಡ ಹೋಬಳಿಗೊಂದು ವಸತಿ ಶಾಲೆ ಕೊಡಿ ಎಂದು ಹೋರಾಡಿದ ಶಿಕ್ಷಣ ಪ್ರೇಮಿ ಹಾಗೂ ಸಂಸ್ಕೃತಿ ಪ್ರತಿಪಾದಕ ಪ್ರೊಫೆಸರ್ ಬಿ ಕೆ ಕೃಷ್ಣಪ್ಪನವರಿಗೆ ಸಲ್ಲುತ್ತದೆ ಹಾಗೂ ಅವರ ಮೈತ್ರಿವನ ಕರ್ನಾಟಕದ ದಲಿತರ ಶಕ್ತಿ ಕೇಂದ್ರವಾಗಬೇಕು ಎಂದರು ಈ ಸಂದರ್ಭದಲ್ಲಿ ಜೈಕುಮಾರ್ ಸೇರಿದಂತೆ ಮಹಿಳಾ ಸಮಿತಿಯ ಕಾರ್ಯಕರ್ತರು ಭಾಗವಹಿಸಿದ್ದರು ವರದಿಯನ್ನ ಇವತ್ತೇನು ವಿಶ್ವ ಶ್ರೀಕೃಷ್ಣಪ್ಪ ಸಾಂಕೇತಿಕವಾಗಿ ಆಚರಿಸುವ ಮುಖಾಂತರ ಈ ಜಾಲಕಿನ ಯುವ ಜನತೆ ಮತ್ತು ಹೋರಾಟ ಮತ್ತು ದಲಿತ ಚಳುವಳಿಕೆ ಮಾತೃ ಮಾತೃ ಮುಖ್ಯವನ್ನು ನಡೆಯುತ್ತಾ ಈ ಸಂದರ್ಭದಲ್ಲಿ ಇವತ್ತು ಈ ದೇಶದಲ್ಲಿ ಈ ರಾಜ್ಯದಲ್ಲಿ ನಮ್ಮ ಕರ್ನಾಟಕ ಸ್ಟ್ರಕ್ಷರ್ ಮಾಡಿಕೊಂಡಂತೆ ರೂಲ್ ಕಾಪಾಡುವಂತೆ ಇಷ್ಟಪಡ್ತಾರೆ ಆಮೇಲೆ ಬೆಳಗ್ಗೆ ಚಳುವಳಿಯ ರೂವಾರಿ ಮತ್ತೆ ಬೆಳಗ್ಗೆ ಚಳುವಳಿಯ ತಾಯಿ ಬೇರು ಕೃಷ್ಣಪ್ಪ ಅವರು ಮೂಲ ಪಿತಾಮಹ ಚಳುವಳಿಯ ಓಡಾಡದ ಬೆಳಗ್ಗೆ ಚಳುವಳಿ ಹೋರಾಟದ ಪಿತಾಮಹ ಕೃಷ್ಣಪ್ಪ ಅವರು ಹಾಗಾಗಿ ಇವರು ಸುಮಾರು ಇವತ್ತಿನ ದಿನ ಬೆಳಗಿನ ಆಚರಣೆ ಮಾಡ್ತಾ ಇದ್ದೀವಿ ಪ್ರಪ್ರದೊಂಬರಿಗೆ ಕರ್ನಾಟಕ ದರ್ಶನ ಸಂಸ್ಥಾಪಕರು ಕೃಷ್ಣಪ್ಪರಾಗಿರ್ತಾರೆ ಇವರು ಭದ್ರಾವತಿ ಕಾಲೇಜಿನಲ್ಲಿ ಕೆಲಸ ನಿರ್ವಹಿಸ್ತಾ ಇರ್ತಾರೆ ದಲಸ ನಿರ್ವಹಿಸ್ತಂತ ಸಮಯದಲ್ಲಿ ಅಲ್ಲಿನ ಒಂದು ಉಕ್ಕಿನ ಕಾರ್ಖಾನೆ ಒಂದು ಕಬ್ಬಿನ ಕಾರ್ಖಾನೆ ಏನಿದೆ ಆ ಕಾರ್ಖಾನೆಯಲ್ಲಿ ಅಷ್ಟು ಜೀವನ ಆಚರಣೆ ಆದಂತ ಸಂದರ್ಭದಲ್ಲಿ ಅಲ್ಲಿ ತಟ್ಟೆ ಲೋಟ ಮತ್ತೊಂದು ವಿಶ್ರಮದಲ್ಲಿ ಅಲ್ಲಿ ದಂಗೆದ ಅಲ್ಲಿನ ಕಾರ್ಯಕ್ರಮಗಳು ದಂಗೆದ್ದಾರೆ ಆ ದಂಗೆ ಇದ್ದಂತಹ ವಿಚಾರವಾಗಿ ಪ್ರತಿಭಟನೆಗಳು ನಡೀತವೆ ಆ ವಿಚಾರ ಅದೇ ಭದ್ರಾವತಿಯಲ್ಲಿ ಕೃಷ್ಣಪ್ಪ ಅವರು ಕಾಲೇಜ್ ಅಲ್ಲಿ ಪ್ರಾಂಶುಪಾಲರಾಗಿ ಅಲ್ಲಿ ಕಾರ್ಯನಿರ್ವಹಿಸಿದ ಮುಟ್ಟದ್ದೆ ಅಲ್ಲಿಂದ ಹೋರಾಡ ಕಾರ್ಮಿಕರ ಪರವಾಗಿ ನಿಂತ ಕೃಷ್ಣಪ್ಪ ಅವರು ಅಂದಿನ ದಿನ ಪ್ರಾರಂಭ ಧನಿ ಸಂಘರ್ಷ ಸಮಿತಿ ಇವತ್ತು ರಾಜ್ಯದಲ್ಲಿ ದೊಡ್ಡ ಮಟ್ಟದ ಚುನಾವಣೆಯಾಗಿದೆ ಇವತ್ತು ಸಾರ್ವಜನಿಕ ಇತರಲ್ಲೂ ಯಾವುದೇ ಮೂರು ಸಂಘಟನೆ ಕಟ್ಟಿದ್ರು ಕೂಡ ಇವತ್ತು ನೀಲಿ ಶಾಲಾ ಮತ್ತೊಂದು ಅಂಬೇಡ್ಕರ್ ಪ್ರೋಜ್ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅನ್ನೋದು ಜನ ಜಾಹೀರಾಗಿದೆ ಅಂತ ಇವತ್ತು ಏನೇ ನಮ್ಮಲ್ಲಿ ನೂರು ಜನ ಸಂಘಟನೆಗೆ ಒಳಗಡೆ ಕೊಡ್ಬೋದು ಡಿ ಎಸ್ ಎಸ್ ಮತ್ತೆ ಭಿನ್ನಾಭಿಪ್ರಾಯ ಕೂಡ ಅಜೆ ಹೋಗಿ ಎಷ್ಟೇ ಜನ ಸಂಘಟನೆ ಕೊಡ್ಬೋದು ಇನ್ನೊಂದು ನೂರು ಸಂಘಟನೆ ಒಳಗು ಚಿತ್ರ ಆಗ್ತಾ ಹೋದ್ರು ಕೂಡ ಅಜೆಗ್ರೆ ಮತ್ತೆ ಡಿ ಎಸ್ ಎಸ್ ಅಂತಲೇ ಕಟ್ಕೊಂತಾರೆ ಹಿಂದಾಳು ಸಂಘಟನೆ ಕಟ್ಟಕ್ಕಾಗಲ್ಲ ಯಾಕೆ ಅಂದ್ರೆ ಡಿ ಎಸ್ ಎಸ್ ಕಂತ ತಾಕತ್ತು ಡಿ ಎಸ್ ಎಸ್ ಶಕ್ತಿ ಅಂತ ಹೇಳಿದೀವಿ ಅಂತ ಸಂಘಟನೆ ಕಟ್ಕೊಂತ ದುಷ್ನಾಪ್ಪ ಅವ್ರಿಗೆ ನಾವು ಇವತ್ತು ಅವ್ರ ನೆನೆಸ್ಕೊಳ್ತಾ ನಾವು ಇವತ್ತು ನಿಮ್ದೆ ಈ ದಿನದ ಒಂದು ದೊಡ್ಡ ಸಂಘಟನೆ ಕಾರಣ ಆಗಿದೆ ಅದನ್ನು ನಮ್ಮಂತ ಇಂಥ ಒಂದು ಬೆಲೆ ಸಂಘಟನೆ ಅಂತ ದೊಡ್ಡ ಆಲದ ಮಾರನ್ನ ನಮ್ಗೆ ಆಯ್ಕೆ ಆ ನೆರಳಲ್ಲಿ ನಮಗೆ ಬದುಕಕ್ಕೆ ಅವಕಾಶ ಮಾಡಿಕೊಟ್ಟಂಥ ವಿಶೇಷವಾಗಿ ಧನ್ಯವಾದಗಳು